ಶಂಕರ್, ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ತಾಪಗೊಂಡ ನೀನು ಹೆಂಡತಿಯ ಮುಖವನ್ನು ನೋಡುವುದಕ್ಕೆ ನಿನ್ನ ಮನಸ್ಸು ಹಂಬಲಿಸುತ್ತಿದೆ. ಈಗ ನಾನು ಏನೇ ಹೇಳಿದರೂ ನಿನಗೆ ವ್ಯರ್ಥವಾಗುತ್ತದೆ.
ಇಲ್ಲ ಹೇಳು ಜಗನ್ನಾಥ್, ಬೆಂಕಿಯನ್ನು ಒಡಲಿಟ್ಟುಕೊಂಡು ಜೀವಿಸುವುದಕ್ಕಿಂತ ಆ ಬೆಂಕಿಯನ್ನೇ ಚೆಲ್ಲುತ್ತೇನೆ. ಹೇಳು ಜಗನ್ನಾಥ್.
No, never impossible. ನಿನಗೆ ಅದು ಎಂದೆಂದಿಗೂ ಸಾಧ್ಯವಾಗದ ಕೆಲಸ.
ಅಂದರೆ ನಾನಿಲ್ಲದಿರುವಾಗ ನನ್ನ ಮನೆಯಲ್ಲಿ ನಡೆಯುವ ದುರ್ಘಟನೆ ಏನೆಂದು ಹೇಳು ಜಗನ್ನಾಥ್.
ಶಂಕರ್, ಸಾಧ್ವಿ ಸತಿ ಎಂದು ಮಮತೆಯಿಂದ ನೀನು ನಂಬಿರುವ ನಿನ್ನ ಹೆಂಡತಿ ಮಗನ ಸಮಾನಾದ ನಿನ್ನ ತಮ್ಮ ಬಸವರಾಜನ ಜೊತೆಗೂಡಿ ತನ್ನ ಮೈಯನ್ನು ಮಲಿನ ಮಾಡಿಕೊಂಡಿರುವಳು.
ಜಗನ್ನಾಥ್!
ಹೌದು ಶಂಕರ್, ಇದು ನಿನ್ನ ಹೃದಯಕ್ಕೆ ಕಹಿ ಅನಿಸಿದರು ಇದು ಸತ್ಯವಾದ ಮಾತು.
ಹುಚ್ಚು ಬಾಯಿ, ಮರ್ಮ ಕರ್ಮಗಳ ಹೆತ್ತ ನುಡಿ ತತ್ತು ಪರುಷ ತತ್ತು ಪ್ರದೇಶಗಳ ಜಗನ್ನಾಥ್, ನನ್ನ ತನ್ನ ಶೀಲವನ್ನೇ ರಕ್ಷಕವಾಗಿ ಪತಿ ಭಕ್ತಿಯನ್ನೇ ತನ್ನ ದೈವ ಎಂದು ತಿಳಿದು ನನ್ನ ಹೆಂಡತಿ ಅಣ್ಣನ ಅಣ್ಣನೇ ಎಂಬ ನುಡಿಯುವ ವೇದವಾಕ್ಯ ಅಂತೆ ಶಿರಬಾಗಿ ನಡೆಯುವ ನನ್ನ ತಮ್ಮನ ಮೇಲೆ ಇಲ್ಲ ಸಲದ ವಿಷ ಬೀಜಗಳನ್ನು ಬಿತ್ತಿ ಬಿತ್ತಿ ಬೆರೆಯುವ ನೀನು ಮನುಷ್ಯನೇ ಅಲ್ಲ.
ನೋಡು ಶಂಕರ್, ಅತ್ತಿಗೆ ಅಂತೂ ನಂಬಿಸುತ್ತ ಮಲತಾಯಿಯ ಜೊತೆಗೆ ಮಲಗುವ ಭಂಡರೆಷ್ಟಿಲ್ಲ ನಿನ್ನಂಥ ಮನೆಯಲ್ಲಿ. ನಿನ್ನ ಮನೆಯಲ್ಲಿ ನಡೆಯುತ್ತಿರುವ ಕೇಮ್ ಕಾಮದ ಚೇಷ್ಟೆಯನ್ನು ನೋಡಿಕೊಂಡು ಬಾ, ನಿನಗೆ ಗೊತ್ತಾಗುತ್ತದೆ.
ಅಂದರೆ ಜಗನ್ನಾಥ್, ತಾಯಿ ಮಗನ ಸಂಬಂಧವಿದ್ದಂತೆ.
ಶಂಕರ್, ಕಾಮದ ಪಿತ್ತ ನೆತ್ತಿಗೇರಿದಾಗ ಯಾವ ಅತ್ತಿಗೆ ಯಾವ ತಾಯಿ ಸುಖ ಕೊಡುವ ಹೆಣ್ಣಿಷ್ಟದ್ರೆ ಅಷ್ಟೇ ಸಾಕು. ಈ ಕಲಿಕಾಲದಲ್ಲಿ ವಿಚಾರ ಮಾಡಿ ಹೋಗು ನೋಡು.
ಲೇ ಜಗನ್ನಾಥ್, ಇದು ತಾಯಿ ಸಗ ತಾಯಿ ಮಗನ ಸಂಬಂಧವಿದ್ದಂತೆ.
ಶಂಕರ್, ನನ್ನ ಮೇಲೆ ನಂಬಿಕೆ ಇಲ್ಲದಿದ್ದರೆ ಬೇಗನೆ ಹೋಗಿ ನೋಡು ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಕಾಮದ ಆಟವನ್ನು.
ಇವನು ಹೇಳುವ ಮಾತು ಸತ್ಯ ಇರ್ಬೋದು. ಇಲ್ಲ, ಇವನೇ ಸಾವಿತ್ರಿಯ ಮೇಲೆ ಕಣ್ಣು ಹಾಕಿ ಕಾರ್ಯ ನೆರವೇರಲೆಂದು ಈ ರೀತಿ ಕತೆ ಕಟ್ಟಿರ್ಬೋದು. ಛೇ ಛೇ, ಇದು ನನಗೆ ಯಾವುದು ತಿಳಿದೇ ಇತ್ತು.
ಹಣವೇ ಒಂದು ಜೇಡರ ಬಲೆ. ಓ ಬಲೆಯಲ್ಲಿ ಶಂಕರ ಬೆತ್ತು ವಿಲ ಬಲೆ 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 ಒದ್ದಾಡಿ ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವ ಮಗನ ಹಾಗೂ ತಾಯಿಯ ಸಂಬಂಧಕ್ಕೆ ಕೊತ್ತು ತಂದು ಇಟ್ಟು ಬಿಟ್ಟೆ. ಇನ್ನು ಮುಂದೆ ನಿಮ್ಮ ಮನೆತನ ಕೆಲವೇ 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 ದಿನವೇ ಸರ್ವನಾಶ.